ಬೋಕ್ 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 ಬಾ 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 ಸಿಂಹ ಸಿಂಹ ನಡೆ.
Shooting madam.
Friends ನಮಸ್ಕಾರ, ನಿಮ್ಮ Rakesh ಮಾತಾಡ್ತೀನಿ Krubha Farms. ನೀವೇಲ್ಲಿ ನೋಡ್ತಾ ಇದ್ದೀರಾ breed ಇದು ಸನೀನ್ breed, ಇದು ಸ್ವಿಟ್ಜರ್ಲ್ಯಾಂಡ್ದು. ಇದು ತಾಯಿ, ಅದು ಮಗ. ಇಂಪೋರ್ಟ್ ಮಾಡಿಸ್ಕೊಂಡಿರೋದು ಲಾಸ್ಟ್ ಮಂತಲ್ಲಿ. ಇದು ಹೆಸರು ಚಿಂಗಿ, ಅದು ಗೋಲು ಅಂತ. ತುಂಬ ಸಾಧು ಇದೆ. ಇದು ಪರ್ಪಸ್ ಬಂದು ಮಿಲ್ಕಿಂಗ್ ಪರ್ಪಸ್ಸು. ನೋಡಿ ಯಾವ ಥರ ಇದು ಕೋಟ್ ನೋಡಿ ಹೆಂಗೆ ಎದೊಳುತ್ತೆ. ತಿನ್ಬೇಕಾದ್ರೆ ಹಾಲು ಕುಡಿಬೇಕಾರೆಲ್ಲ ಇದು ಹಿಂಗೆ ಬರುತ್ತೆ. ಆಮೇಲೆ ಅದ್ರ ಪಾಡ್ಗೆ ಅದೇ ಹಂಗೆ ಸರೋಗುತ್ತೆ. ಆ ಸ್ಪೆಷಾಲಿಟಿ ಇದೆ ಇದರಲ್ಲಿ ಒಂಥರ. ನೀವು ಲಾಸ್ಟ್ ಟೈಮ್ ಬಂದಾಗ ಈ breed ಇರಲಿಲ್ಲ ಬ್ರದರ್.
ಹೌದು.
ಲಾಸ್ಟ್ ಮಂತು ನಾವು ತರ್ಸ್ಕೊಂಡಿರೋದು breed ಇದು, ಇಂಪೋರ್ಟ್ ಆಗಿರೋದು animal ಎರಡೂ. ತುಂಬ ಚೆನ್ನಾಗಿದೆ ಇದು. ಹಾಲ್ಗೆ ಅಂತೂ ಹೆಸರುವಾಸಿ ಇದೆ. ನಾನು ಲಾಸ್ಟ್ ವೀಕಲ್ಲಿ ಇನ್ಸ್ಟಾಗ್ರಾಮ್ಗೆ ಹಾಕಿದ್ದೆ ಇದನ್ನು.
ಎಷ್ಟು ಲೀಟ್ರ್ ಹಾಲು ಕೊಡುತ್ತೆ ಸರ್?
ಅದು ನಾನು ಮೊನ್ನೆ ಕರೆದಾಗ ಎರಡೂವರೆ ಲೀಟ್ರ್ ಬಂದಿತ್ತು. ಹಂಗೆ ಅಂದರೆ ಅದು ಅವ್ನು ಕುಡಿತಾ ಇರ್ತಾನೆ, ಅದು ಕುಡಿದ್ರೂ ಅದು ಎರಡೂವರೆ ಲೀಟ್ರ್ ನಮಗೆ ಹಾಲು ಸಿಕ್ಕಿತ್ತು. ಅಂದರೆ ಬೆಳಗ್ಗೆ ಎರಡೂವರೆ ಲೀಟ್ರು ಸಿಕ್ಕೇ ಸಿಗುತ್ತೆ, ಸಂಜೆ ಅವ್ನು ಕುಡ್ದಾದ್ಮೇಲೆ ಒಂದೇ ಒಂದೂವರೆ ಲೀಟ್ರು ಸಿಕ್ಕೇ ಸಿಗುತ್ತೆ. ಅದರಲ್ಲಿ ಏನು ಸ್ಪೆಷಾಲಿಟಿ ಅಂದರೆ ಇದು ಆಲ್ರೆಡಿ ತ್ರೀ ಮಂತ್ಸ್ ಪ್ರೆಗ್ನೆಂಟ್ ಇರೋದ್ರಿಂದ ಪ್ರೆಗ್ನೆಂಟ್ ಆದಮೇಲೂ ಅದು ಇಷ್ಟು ಹಾಲು ಕೊಡ್ತಿದೆ ಅಂದರೆ ಗ್ರೇಟೇ ಅಂತ ನಾನು ಹೇಳೋಕ್ಕೂ ಇಷ್ಟಪಡ್ತೀನಿ. ಈಗ ಏನಾಗುತ್ತೆ, ಹಸು ಇಟ್ಕೊಂಡು ಮನೆಯಲ್ಲಿ ಹಸು ಬೇಕು, ಪ್ಯೂರ್ ಮಿಲ್ಕ್ ಬೇಕು ಅಂತ ಹೇಳ್ತಾರೆ. ಹಸು ಇಟ್ಕೊಂಡು ಮೇಂಟೈನ್ ಮಾಡೋಕ್ಕಾಗಲ್ಲ. ಸೊ ಯಾರನ್ನ ಒಬ್ಬರು ಫಿಮೇಲ್ ತೊಗೊಂಡೋಗಿ ಈ ಥರ ಬಂದು ನಮ್ಮ ಹತ್ರ ಫಿಮೇಲ್ ತೊಗೊಂಡೋಗಿ ಅವ್ರು ಸಾಕಿ ಕ್ರಾಸಿಂಗ್ ಬಂದಾಗ ನಾವೇ ಅದನ್ನು ಕ್ರಾಸ್ ಮಾಡ್ಕೊಡ್ತೀವಿ. ನಮ್ಮ ಹತ್ರ ಇಂಪೋರ್ಟ್ animal ಇರೋದ್ರಿಂದ ಕ್ರಾಸ್ ಮಾಡ್ಕೊಡ್ತೀವಿ. ಅವ್ರ ಮನೆಯಲ್ಲೇ ಸಾಕೊಂಡು ಹಾಲು ತೊಗೊಬೋದು, ಮಕ್ಳಿಗೆ ಹಾಲು ಯೂಸ್ ಆಗುತ್ತೆ, ಎಲ್ಲ ಇದಾಗುತ್ತೆ. ಏನಕ್ಕೆ ನಾವು ಈ ಸನೀನ ಇದು ಮಾಡ್ಕೊಂಡಿದ್ದೀವಿ, ಚೂಸ್ ಮಾಡಿದ್ದೀವಿ ಅಂದರೆ ಇದರಲ್ಲಿ ಹಾಲು ತುಂಬ ಚೆನ್ನಾಗಿ ಬರುತ್ತೆ. ಏನು ನಾವು ಹಸು ಕಟ್ಕೊಂಡು ನಾವು ಹಾಲು ಕರಿಬೇಕು ಅಂತೇನಿಲ್ಲ. ಈ ಒಂದು ಫೀಮೇಲ್ ಎತ್ಕೊಂಡು ನೀವು ಮನೇಲಿ ಇಟ್ಕೊಂಡ್ರೆ ನಿಮ್ಮ ಮನೆಗಾಗಷ್ಟು ಹಾಲು ಸಿಕ್ಕೇ ಸಿಗುತ್ತೆ. ಸೊ ಅದೊಂದು ಕಾನ್ಸೆಪ್ಟಲ್ಲಿ ಇವಾಗ ಎಲ್ಲ ಮೆಡಿಸನ್ ಪ್ರಾಡಕ್ಟ್ಗಳಿಗೆಲ್ಲ ಮೇಯ್ನು goat ಮಿಲ್ಕೇ ಯೂಸ್ ಮಾಡ್ತಾ ಇರೋದು. ಸೊ ಆ ಒಂದು ಕಾನ್ಸೆಪ್ಟ್ ಮೇಲೆ ನಾವು ಎಲ್ಲ ಗೋಟು ಇವಾಗ ಅಲ್ಲಿ ಒಂದು ಸಿಕ್ಸ್ಟಿ ಶಿರೋ ಅಜ್ಮೀರಿ ತಂದಿದ್ದೀವಿ ನಮ್ಮ ಬೋಯರ್ ಕ್ರಾಸ್ ಮಾಡೋಕ್ಕೆ ಅಂತಲೇ. ಸೊ ಹಾಲು ನೆಕ್ಸ್ಟು ಫ್ಯೂಚರಲ್ಲಿ ಹಾಲಿಗೆ ಭಾರಿ ಡಿಮ್ಯಾಂಡ್ ಇರೋದ್ರಿಂದ ಇವಾಗಿಂದನೇ ನಾವೆಲ್ಲ ರೆಡಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಇವತ್ತು ಇಂಪೋರ್ಟ್ ಮಾಡ್ಕೊಂಡ್ರೆ ಎರಡು animal ಇವಾಗ ಟ್ರಾವೆಲಲ್ಲಿದೆ, ನಾಳೆ ಬೆಳಗ್ಗೆ ಇಲ್ಲಿಗೆ ಬರುತ್ತೆ. ಅದೇ ಎರಡು ಫೀಮೇಲ್ ತರಿಸ್ತಾ ಇದ್ದೀನಿ ಸನಿಂದ ಇಂಪೋರ್ಟು. ಸೊ ಇಲ್ಲೂ ಎರಡಿದೆ, ನೀವು ನೋಡ್ಬೋದು, ಒಂದು ಮೇಲು ಒಂದು ಫೀಮೇಲ್ ಇದೆ. ಸೊ ಬ್ಲಡ್ ಲೈನ್ ಚೇಂಜ್ಗೋಸ್ಕರ ಒಂದು ಮೇಲ್ ತುಂಬ ಚೆನ್ನಾಗಿತ್ತು, ಫಾದರು ಇಂಪೋರ್ಟ್ animal ಅದು. ಸೊ ಅದು ಫಾದರ್ ನೋಡಿ ನಾನು ಈ ಮರಿ ಬುಕ್ ಮಾಡಿದೆ. ಇದಿನ್ನ ಫೋರ್ ಟು ಫೈವ್ ಮಂತ್ಸ್ ಇದೆ ಇದು. ಹೆಂಗಿದೆ ನೋಡಿ, ಆನ್ ನೋಡಿ ಹೆಂಗಿದೆ.
ಸ್ಪೆಷಾಲಿಟಿನೇ ಅದು, ಮರಿ ಸ್ಪೆಷಾಲಿಟಿನೇ ಅದು. ಫುಲ್ಲು ವೈಟಿಶ್ ಇರುತ್ತೆ, ಫುಲ್ಲು ವೈಟ್ ಇರುತ್ತೆ. ಇದು ಫಿಮೇಲೆ. ಇವಾಗ ನಾನು ತರಿಸ್ತಾ ಇರೋದು ಒಂದು ವಿತ್ ಆನು, ಒಂದು ವಿತೌಟ್ ಆನ್ ಅಂತ. ಏನು ನಮ್ದು ಈಗ goat ಮಿಲ್ಕ್ ಏನು ನಾನು ಹೇಳ್ತಾ ಇದ್ದೀನಿ, ತುಂಬ ಫೇಮಸ್ ಅಂದರೆ ಇದು ಇದರಲ್ಲಿ ಮೆಡಿಸನ್ಗಳು ಜಾಸ್ತಿ ಮಾಡ್ತಾರೆ, ಅದರಲ್ಲೂ ಭಾರಿ ಬೇಡಿಕೆ ಇದೆ. ಆಮೇಲೆ ಇನ್ನೊಂದು ಅಂದರೆ ಜಾಂಡೀಸ್ಗೆ ಭಾರಿ ಯೂಸ್ ಆಗುತ್ತೆ. ಇದೇ ಹೈದ್ರಾಬಾದಲ್ಲಿ ಮೊನ್ನೆ ಜಾಂಡೀಸ್ ಜಾಸ್ತಿ ಆಗಿಬಿಟ್ಟು ಲೀಟರ್ ಸಾವಿರ, ಸಾವಿರದ ಐನೂರು, ಎರಡು ಸಾವಿರ ರೂಪಾಯಿ ಎಲ್ಲ ಆಗಿದೆ ಆಗ ಮೇಕೆ ಹಾಲು. ಸೊ ಅದರಿಂದ ಮೆಡಿಸನ್ ಕಂಪ್ನಿಯವರೆಲ್ಲ ಬಂದು ಹಾಲು ಜಾಸ್ತಿ ಸಿಗುತ್ತೆ ಅಂದರೆ ಬಂದು ಇಲ್ಲೇ ಬಂದು ಇಲ್ಲೇ ಮಾತಾಡ್ಕೊಂಡು ತೊಗೊಂಡೋಗ್ತಾರೆ, ನಮ್ಗೆ ಇಷ್ಟು ಪ್ರೊಡಕ್ಷನ್ ಬೇಕು ಅಂತ ಹೇಳಿ ಇದು ಮಾಡ್ಕೊತಾರೆ. ಸೊ ಇದು ಹಾಲಿಗೆ ಫೇಮಸ್ ಇರೋದ್ರಿಂದ ತುಂಬ ಉಪಯೋಗ ಇದೆ. ಇವಾಗ ಯಾರನ್ನ ಮನೆಗೆ ತೊಗೊಂಡೋಗ್ತಾರೆ, ಅವರು ಮರಿ ಮಾಡ್ಕೊತಾರೆ, ಮರಿಗಳನ್ನ ನಾವೇ ಬೈಬ್ಯಾಕ್ ಮಾಡ್ಕೊತೀವಿ. ಅದು ಕ್ರಾಸ್ ಆದಮೇಲೆ ನಾವೇ ಕ್ರಾಸ್ ಮಾಡ್ಕೊಡ್ತೀವಿ. ಆ ಮರಿ ದೊಡ್ಡದಾದ್ಮೇಲೆ ಅವ್ರು ಸಾಕೋಕ್ಕಾಗಲ್ಲ ಅಂದ್ರೆ ನಮಗೆ ಕೊಡ್ಬೋದು, ನಾವೇ ಬೈಬ್ಯಾಕ್ ಮಾಡ್ಕೊತೀವಿ, ನಾವೇ ಇದು ಮಾಡ್ಕೊತೀವಿ. ಬೇಕಾದವರು ಆರಾಮಾಗಿ ಬುಕ್ ಮಾಡ್ಕೊಂಡು ತೊಗೊಬೋದು. ಭಾರಿ ಉಪಯೋಗ ಇದೆ ಇದರಲ್ಲಿ ಹಾಲಿಗೆ. ಮಕ್ಕಳಿಗೆ ಮನೇಲಿ ಮಕ್ಕಳಿದ್ದಾರೆ ಅಂದರೆ ಭಾರಿ ತುಂಬ ಉಪಯೋಗ ಆಗುತ್ತೆ ಮಕ್ಕಳಿಗೆ. ನಮ್ಮ ಮನೇಲೂ ನಮ್ಮ ಮಕ್ಕಳಿಗೆಲ್ಲ ಇದೇ ಹಾಲು ಕೊಡ್ತಾ ಇರೋದು. ಬಿಸಿಲು ಬಾಯಿ ಕಡೆ ನೀರು ಕುಡಿ. ಫ್ರೆಂಡ್ಸ್, ಏನು ನೀನು ನೋಡ್ತಾ ಇದ್ದೀರಾ ಈ ಮರಿ ನನ್ನ ಮಗನ ಕೈಯಲ್ಲಿರೋದು, ಇದು ಶಿರಾ ಅಜ್ಮೇರಿ ಮರಿ. ಒಂದೇ ತಾಯಿ ಮರಿ ನೋಡಿ ಹೆಂಗಿದೆ, ಒಂದೇ ತಾಯಿ ಮರಿ, ಒಂದು ಹೆಣ್ಣು ಒಂದು ಗಂಡು. ಒಂದು ಬೇರೆ ಬ್ಲಡ್ ಲೈನ್ ಬಂದಿದೆ, ಒಂದು ಇನ್ನೊಂದು ಬ್ಲಡ್ ಲೈನ್ ಬಂದಿದೆ.
ಯಾವ ಮರಿ ಸರ್ ಇದು?
ಇದು ಶಿರಾ ಅಜ್ಮೇರಿ ಅಂತ ರಾಜಸ್ಥಾನ್ breed. ಇದು ತುಂಬ ಚೆನ್ನಾಗಿದೆ, ಒಂದು ಮಂತು ಆಗಿಲ್ಲ ಕಿಡ್ಸ್ಗೆ. ಇದು ಮೇಲು, ಅದು ಫೀಮೇಲು. ಆ ಬ್ಲ್ಯಾಕ್ ಇರೋದು ಫೀಮೇಲು, ಇದು ಮೇಲ್. ಕೇಳ್ಬೋದು ಕಲರ್ ಇದು ಈ ಥರ ಇದೆ, ಅದು ಆ ಥರ ಇದೆ ಅಂತ.
ಹೌದು.
ಸೊ ಅದೇನಾಗುತ್ತೆ ಅಂದರೆ ಅದು ಜನ್ರೇಷನ್ ಮೇಲೆ ಆ ಫಾದರ್ ಯಾವ್ದನ್ನ ಆ ಥರ ಬ್ಲ್ಯಾಕಲ್ಲಿದ್ದು ಫೀಮೇಲ್ ಇದಾಗಿ ಬಂದಿರುತ್ತಲ್ಲ, ಆವಾಗ ಜನ್ರೇಷನ್ ಚೇಂಜ್ ಆಗುತ್ತೆ. ನಮ್ಮ ನಾರಿಲೂ ಅಷ್ಟೇ ನೋಡಿ, ಇದು ವೈಟ್ ಇದೆ, ಅದೇ ಜೊತೆಲಿ ಹುಟ್ಟಿರೋದು ಮರಿ ನೋಡಿ ಬ್ರೌನ್ ಇದೆ. ಇವೆರಡು ಒಂದೇ ಟೈಮ್ ಮರಿ ನೋಡಿ, ಇದು ಬ್ರೌನ್ ಇದೆ. ಇದೇನಾಗುತ್ತೆ ಜನ್ರೇಷನ್ ಮೇಲೆ ಚೇಂಜ್ ಆಗುತ್ತೆ ಅಷ್ಟೇ. ನೋಡಿ ಫ್ರೆಂಡ್ಸ್, ಏನು ನೀವು ಇದು ನೋಡ್ತಾ ಇದ್ದೀರಾ, ಇದು ನಮ್ಮ ಬೋಯರು, ಇಂಪೋರ್ಟ್ ಬೋಯರು. ಬಾ, ಇದು ತಂದೆ ಬಂದು ಸಿಲ್ ಸಿಲ್ವರ್ ಬ್ಲಡ್ ಲೈನ್ ಅಂತ, ಭಾರಿ ಫೇಮಸ್ ಅದು ಸೌತ್ ಆಫ್ರಿಕಂದು. ಸೊ ನಮ್ಮ ಇಂಡಿಯಾದಲ್ಲಿ ಲಾಸ್ಟ್ ಪೀಸು, ಅದ್ರ ಮರಿ ಇರೋದು ಇದೊಂದು ಲಾಸ್ಟ್ ಪೀಸು. ನಾನು ಲಾಸ್ಟ್ ಮಂತು ನಮ್ಮ ಶಿರಾ ಅಜ್ಮೀರಿ ತಂದೆ. ಸೊ ಎಕ್ಸೆಸ್ animal ಗೆ ಕ್ರಾಸ್ ಮಾಡೋಕ್ಕೆ ಬೇಕಿತ್ತು ಅಂದ್ಬಿಟ್ಟು ಇನ್ನೊಂದು ಮೇಲ್ ಬೇಕು ಅಂತ ಮೇಲ್ ತಗೊಂಡಿದ್ದೀನಿ. ಇದೆಷ್ಟು ಗೂಗಲ್ ಅಂತ. ತುಂಬ ಸಾ ತುಂಬ ಸಾಧು ಇದ್ದಾನೆ, ನೋಡೋಕೆ ಮಾತ್ರ ರ್ಯಾಶ್ ಅನಿಸ್ತಾನೆ, ಸಖತ್ ಸಾಧು ಇದ್ದಾನೆ.
ಇದು ಸ್ಟ್ರಕ್ಚರ್ ಮಾತ್ರ ತುಂಬ ಸಖತ್ತಾಗಿ ಬರುತ್ತೆ. ಇದು ನಾವು ಮೊನ್ನೆ ತಗೊಂಡಿರೋದು, ಇವಾಗ ಇದು ಡಯಟಲ್ಲಿದೆ.
ಹಾಂ.
ಸೊ ಡಯಟ್ ಕ್ಲೀನಾಗಿ ಆಯಿತು ಅಂದರೆ animal ಇನ್ನೂ ಚೆನ್ನಾಗಿ ಬರುತ್ತೆ. ಇನ್ನೂ ಟೂ ಇಯರ್ಸ್ ಅವನಿಗೆ, ಟೂ ಇಯರ್ಸ್ಗೆ ಈ ಲೆವೆಲಲ್ಲಿ ಇದ್ದಾನೆ. ಇವೆಲ್ಲ ಏನು ಅಂದರೆ ಇಂಪೋರ್ಟ್ animal ಎಲ್ಲ ಏಯ್ಟ್ ಟೆನ್ ಏಯ್ಟ್ ಟೀತ್ ಆಗಬೇಕು. ಏಯ್ಟ್ ಟೀತ್ ಆದಮೇಲೆ ತುಂಬ ಚೆನ್ನಾಗಿ ಬರ್ತಾರೆ. ಇವನು ಟೂ ಇಯರ್ಸ್ ಫೋರ್ ಟೀತ್ ಲೆಕ್ಕ, ಫೋರ್ ಟೀತ್ಗೆ ಈ ಇದಲ್ಲಿದ್ದಾನೆ ಅಂದರೆ ಇನ್ನು ಏಯ್ಟ್ ಟೀತ್ಗೆ ಇನ್ನು ಡಬಲ್ ಆಗಿರ್ತಾನೆ. ಬೋಕ್ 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 ಬಾ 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 ಸಿಂಹ ಸಿಂಹ ನಡೆ. ಅದು ಇಟ್ಕೊಳ್ಳಿ. ನೀವೇನು ನೋಡ್ತಾ ಇದ್ದೀರಾ, ಇದು ಗುಲ್ಬರ್ಗದಿಂದ ತರಿಸಿರೋದು ತೊಗರಿ ಒಟ್ಟು. ಸೊ ಬರೀ ಹಸಿ ಮೇವೆ ಕೊಟ್ಟರೆ ಇದು animal ರೈಸ್ ಆಗಲ್ಲ. ಸೊ ನಾವು ಒಣಹುಲ್ಲಾಗಿ ತೊಗರಿ ಒಟ್ಟು ಕೊಡ್ತಾ ಇದ್ದೀವಿ, ಹುರುಳಿ ಒಟ್ಟು ಕೊಡ್ತೀವಿ. ಸೊ ಹುರುಳಿ ಒಟ್ಟು ಕೊಡೋದ್ರಿಂದ ಏನಾಗುತ್ತೆ, ಸ್ವಲ್ಪ ಫ್ಯಾಟ್ ಜಾಸ್ತಿ ಆಗುತ್ತೆ. ಸೊ ಅದಕ್ಕೋಸ್ಕರ ಈ ತೊಗರಿ ಒಟ್ಟು ಕೊಡ್ತಾ ಇದ್ದೀವಿ. ಸೊ ತೊಗರಿ ಒಟ್ಟು ನಮ್ಮ ಸೀಸನ್ ಇವಾಗ ಬಂದಿರೋದ್ರಿಂದ ಒಂದು ಲಾಟ್ ತೊಗೊಂಡ್ಬಿಟ್ಟಿದ್ದೀವಿ. ಮೊನ್ನೆ ಒಂದು ಆರು ಟನ್ ತೊಗರಿ ಒಟ್ಟು ತರಿಸಿದ್ದೀವಿ ಇಂಪೋರ್ಟ್ animal. ಸೊ ಎಲ್ಲ ಅನಿಮಲ್ಗೂ ಇದೇನು ಮಾಡ್ತೀವಿ, ನ ಸಂಜೆ ಹೊತ್ತು ನೈಟು ಒಣಹುಲ್ಲು ತಿನ್ನುತ್ತೆ, ನೀರು ಕುಡ್ಬಿಟ್ಟು ಮೆಲ್ಕು ಹಾಕೊಂಡು ಮಾ ಕುತ್ಕೊಂಡ್ಬಿಡುತ್ತೆ ಎಲ್ಲ. ಸೊ ಆ ಒಂದು ಇದರಲ್ಲಿ ಮೂರು ಟೈಮ್ ಕೊಡೋದ್ರಲ್ಲಿ ಒಂದು ಟೈಮ್ ನಾವು ಡ್ರೈ ಫುಡ್ ಕೊಡ್ತೀವಿ. ಸೊ ನಮ್ಮದು ಒಂದು ಗೋಡೌನ್ ಇದೆ, ಗೋಡೌನಲ್ಲಿ ಇಟ್ಕೊಂಡಿದ್ದೀವಿ. ದಿನಕ್ಕೆ ಎರಡು ದಿವಸಕ್ಕೆ ಎಷ್ಟು ಬೇಕೋ ಅಷ್ಟೆಲ್ಲ ಬ್ಯಾಗ್ ತೊಗೊಂಬರ್ತೀವಿ. ಬ್ಯಾಗಲ್ಲೇ ಇರುತ್ತೆ ಅದು, ಬ್ಯಾಗಲ್ಲೇ ಪ್ಯಾಕ್ ಆಗಿ ಬರುತ್ತೆ. ಸೊ ನಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೊಂಬರ್ತೀವಿ, ಯೂಸ್ ಮಾಡ್ಕೊತೀವಿ.